ಶ್ರೀ ಸ್ವಾಮಿ ಸಮರ್ಥ ಶ್ರೀ ಅನಂತಕೋಟಿ ಬ್ರಹ್ಮಾಂಡ ನಾಯಕ ಶ್ರೀ ಸ್ವಾಮಿ ಸಮರ್ಥ ಮಹಾರಾಜ್ ಕಿ ಜೈ. ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ಶ್ರೀ Akkalkot Shree swami samarth seva Kannada YouTube ಚಾನಲ್ದಾಗ ಎಲ್ಲರಿಗೂ ಸ್ವಾಗತ. ಶ್ರೀ ಸ್ವಾಮಿ ಸಮರ್ಥವರ ಜೈಘೋಷದ ಮುಖಾಂತರ ಇವತ್ತಿನ ಒಂದು ವಿಡಿಯೋ ಸ್ಟಾರ್ಟ್ ಮಾಡ್ಕೋದನು. ನಾನು ನಿಮ್ಮ ಪೂಜಾ. ಮೊದಲನೇದಾಗಿ ಎಲ್ಲ ನನ್ನ ಸ್ವಾಮಿ ಕುಟುಂಬದವ್ರಿಗೂ ಶ್ರೀ ಸ್ವಾಮಿ ಸಮರ್ಥ. ಇವತ್ತಿನ ನಿಮ್ಮ ದಿನ ಅತ್ಯಂತ ಆನಂದದಿಂದ ಸ್ವಾಮಿ ಮಹಾರಾಜರು ನಿಮ್ಮೆಲ್ಲ ಒಳ್ಳೆಯ ಇಚ್ಛೆಗಳನ್ನ ಆದಷ್ಟು ಜಲ್ದಿ ಪೂರ್ಣ ಮಾಡಲಿ ಮತ್ತು ಎಲ್ಲ ನನ್ನ ಸ್ವಾಮಿ ಭಕ್ತರಿಗೂ ಶುಭ ಗುರುವಾರ. ಇವತ್ತಿನ ಒಂದು ಸ್ವಾಮಿ ಸೇವೆ ವಿಡಿಯೋನ ಸ್ಟಾರ್ಟ್ ಮಾಡ್ಕೋದನು. ಎಲ್ಲರೂ ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಮಾಡ್ಕೋದ್ರಿ ಮತ್ತು ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡ್ಕೋದ್ರಿ ಅಂತ ಭಾವಿಸ್ಕೋದನು. ನೋಡಿರಿ, ಮೊದಲೇದಿಂದನೂ ನಮ್ಗೆ ಅನೇಕ ಆರೋಗ್ಯದ ಸಮಸ್ಯೆಗಳು ಇರ್ತವೆ. ಹಾಗಾಗಿ ಇವತ್ತಿನ ಒಂದು ಅತ್ಯಂತ ಉಪಯುಕ್ತವಾದ ಮಾಹಿತಿ ಮತ್ತು ಗುರು ಮೌಲ್ಯವರು ನೀಡಿದಂಥ ಒಂದು ಸೇವಾ ಉಪಾಯವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋದೇನೆ. ಪ್ರತಿಯೊಬ್ಬರು ಮನ್ಯಾಗ ಇಂಥ ಒಂದು ನೋವಿನಿಂದ ಅಥವಾ ಇಂಥ ಒಂದು ಆರೋಗ್ಯ ಸಮಸ್ಯೆದಿಂದ ಬಳಲ್ತಿರ್ತಾರೆ. ಯಾಕಂದರೆ ಇದು ಸಂಧಿವಾಯ ಅಥವಾ ಸಂಧಿವಾತ ಒಂದು ಪ್ರತಿಯೊಬ್ಬರಿಗೂ ಕಾಡ್ತೈತಿ. ಮೊಣಕಾಲು ನೋವಾಗಲಿ, ಸೊಂಟ ನೋವಾಗಲಿ ಅಥವಾ ಕೀಲುಗಳು ನೋವು, ಯಾವುದೇ ಒಂದು ಸಣ್ಣ ಪುಟ್ಟ ಒಂದು ಪೆಟ್ಟಾಗಿತ್ತಂದ್ರೆ ಆ ಎಲುವಾಗ ಅಥವಾ ಅಲ್ಲಿ ಒಂದು ನೋವು ಕಾಡ್ತೈತಿ. ಈ ಚಳಿಗಾಲದಾಗಂತೂ ಅದ್ರ ನೋವು ಜಾಸ್ತಿ ಆಗಿರ್ತೈತಿ. ಹಾಗಾಗಿ ಗುರುಮಾವುಲಿಯವರು ನೀಡಿದಂಥ ಒಂದು ಸೇವೆ ಉಪಾಯನ ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋಕದನು. ಈ ಉಪಾಯ, ಈ ಸೇವೆಯನ್ನು ಮಾಡಿ ನೀವು ಆ ನೋವಿನಿಂದ ಮುಕ್ತಿಯನ್ನು ಪಡ್ಕೋಬೋದು. ಅನೇಕ ಸ್ವಾಮಿ ಭಕ್ತರ ಈ ಉಪಾಯವನ್ನು ಮಾಡಿ ಯಾವುದೇ ಟ್ರೀಟ್ಮೆಂಟ್ ಇಲ್ಲದ ಎಷ್ಟೇ ವರ್ಷದಿಂದ ಬಳಲ್ತಿದ್ದಂಥ ಒಂದು ಸಂಧಿವಾತ ನೋವಿನಿಂದ ಈ ಸೇವೆಯಿಂದ ಅವರ ಸಂಪೂರ್ಣವಾಗಿ ಮುಕ್ತಿಯನ್ನು ಪಡ್ಕೊಂಡಾರು ಮತ್ತು ಅತ್ಯಂತ ಆನಂದದಿಂದ ಜೀವನವನ್ನು ಸ್ವಾಮಿ ಮಹಾರಾಜರ ಸೇವೆಯನ್ನು ಮಾಡ್ಕೊಂಡಾರ. ಹಾಗಾಗಿ ಇದರಿಂದ ಅನೇಕ ಜನರಿಗೆ ಒಂದು ಉಪಯೋಗ ಆಗ್ತೈತಿ ಮತ್ತು ಈ ಸೇವೆ ನೀವೆಲ್ಲರೂ ಸದುಪಯೋಗ ಮಾಡ್ಕೋತಿರತ್ತೆ ಒಂದು ಭಾವನೆ ಇಟ್ಕೊಂಡು ಈ ವಿಡಿಯೋನ ಮಾಡ್ಕೊಂಡ ವಿಡಿಯೋನ ಕೊನೆ ತನಕ ನೋಡಿರಿ. ಮೊದಲನೇದಾಗಿ ನೋಡಿರಿ, ನಾವು ಈ ಸೇವೆಯನ್ನು 60 ದಿವಸಗಳ ತನಕ ಮಾಡ್ಬೇಕು. ಯಾವುದೇ ರೀತಿ ಈ ಸೇವೆದಾಗ ಖಂಡಿತ ಮಾಡೋಂಗಿಲ್ಲ. ನೀವು ಮೊದಲೇ ಈ ಒಂದು ಲೇಪನವನ್ನು ಅಥವಾ ಈ ಒಂದು ಏನೋ ನೀವು ಆ ನೋವಿಗೆ ಹಚ್ಚುವಂಥ ಒಂದು ಏನು ಮುಲಾಮ್ ರೀತಿ ತಯಾರು ಮಾಡ್ಕೋದಿಲ್ಲ, ಇದನ್ನು ಜಾಸ್ತಿ ಪ್ರಮಾಣದಾಗ ತಯಾರು ಮಾಡಿ ಇಟ್ಕೊಂಡ್ರು ನಡಿತೈತಿ. ಏನೇನು ಸಾಹಿತ್ಯಗಳು ಆಗ್ತಾವಂದ್ರೆ, ಮೊದಲನೇದಾಗಿ ಇರುವೆಗಳ ಮಣ್ಣು ಗೂಡು ಇರ್ತೈತಿ ಅಥವಾ ಇರುವೆಗಳು ಹುತ್ತು ಅಂತಾರೆ ಗುರ್ತೈತಿ. ಆ ಒಂದು ಮಣ್ಣು ಇರ್ತೈತಿಲ್ಲ, ಕರಿ ಇರುವೆ, ಕೆಂಪು ಇರುವೆ, ಅವು ಒಂದು ರೀತಿ ಮಣ್ಣು ಸೂಸು ಮಣ್ಣು ಇರ್ತೈತಿ ನೋಡಿರಿ, ಸಣ್ಣ ಕಪ್ಪು ಮಣ್ಣು. ಆ ಮಣ್ಣದಾಗ ಅನೇಕ ರೀತಿಯ ಔಷಧ ಗುಣಗಳು ಇರ್ತಾವೆ. ಆ ಮಣ್ಣನ್ನು ನಿಮ್ಗೆ ಎಲ್ಲಿ ಸಿಕ್ಕರೆ ಆ ಮಣ್ಣನ್ನು ತೊಗೊಂಡು ಅದ್ರೊಳಗೆ ಹುಣಸೆ ಹಣ್ಣಿನ ಎಲೆ ಒಂದು ಬೊಗ್ಸಿ ಅಟ್ಟ ಹುಣಸೆ ಎಲೆಯನ್ನು ಸ್ವಚ್ಛಂಗೆ ಅದನ್ನೆಲ್ಲ ಎಲೆ ಅಷ್ಟೇ ತೊಗೊಂಡು ಅದೇ ಎಲೆ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊಂಡು ತೊಳ್ಕೊಂಡು ಅದು ಎರಡನ್ನ ಮಿಕ್ಸ್ ಮಾಡಿ ಕುದಿಸ್ಬೇಕು. ಅದ್ರ ಜೊತೆಗೆ ಒಂದು ಗೋಮೂತ್ರವನ್ನು ಮಾಡಿ ಅಥವಾ ಈ ಹುಣಸೆ ಹಣ್ಣಿನ ಎಲೆ ಮತ್ತು ಇರುವೆ ಮಣ್ಣಿನಿಂದ ಇರುವೆ ಗೂಡುಗಳ ಮಣ್ಣನ್ನು ಎರಡು ಹುತ್ತದ ಮಣ್ಣನ್ನು ಎರಡೂ ಮಿಕ್ಸ್ ಮಾಡಿ ಗೋಮೂತ್ರ ಜೊತೆಗೆ ಕುದಿಸ್ಬೇಕು. ಅದ್ರಾಗ 1 ಚಮಚ ಅಷ್ಟು 2 ಚಮಚ ಅಷ್ಟು ಶುದ್ಧ ಆಕಳ ತುಪ್ಪ ಮತ್ತು ಅರ್ಧ ಲಿಂಬೆ ಹಣ್ಣನ್ನು ಹಾಕಿ ಇದನ್ನು ನೀವು ಈ ಮಿಶ್ರಣವನ್ನು ರೆಡಿ ಮಾಡ್ಕೊಬೇಕು. ಈ ಮಿಶ್ರಣವನ್ನು ರೆಡಿ ಮಾಡ್ಕೊಂಡು ಕೂಡಲೇ ನೀವು ನಿಮ್ಗೆ ಎಲ್ಲಿ ನೋವು ಆಗ್ತಿರ್ತೈತಿಲ್ಲ ಅಲ್ಲಿ ನೀವು ಈ ಮಿಶ್ರಣವನ್ನು ದಿನದಾಗ 2ರಿಂದ 3 ಟೈಮ್ ಆ ಮಿಶ್ರಣವನ್ನು ಹಚ್ಬೇಕು. ಮತ್ತು ಈ ಸೇವೆ ಮಾಡೋದ್ನ ನಿಮ್ಗೆ ಹೆಚ್ಚು ಅತ್ಯಂತ ಒಂದು ಮಹತ್ವದ ಏನಂದ್ರೆ, ಈ ಸೇವೆ ಮ್ಯಾಗ ಮತ್ತು ಈ ಮಿಶ್ರಣ ಮ್ಯಾಗ ಅಥವಾ ಈ ಸೇವೆಯನ್ನು ಮಾಡೋದ್ನಾಗ ನಿಮ್ಗೆ ಸ್ವಾಮಿ ಮಹಾರಾಜರ ಮ್ಯಾಗ ನಂಬಿಕೆ ಇರ್ಬೇಕು. ನಂಬಿಕೆ ಇತ್ತಂದ್ರೆ ಯಾವುದೇ ಒಂದು ಕೆಲಸ ಯಶಸ್ವಿ ಆಗ್ತೈತಿ. ಹಾಗಾಗಿ ಈ ಸೇವೆಯನ್ನು ಮಾಡೋತ್ನಾಗ, ಈ ಮಿಶ್ರಣವನ್ನು ತಯಾರು ಮಾಡೋತ್ನಾಗ ಸ್ವಾಮಿ ಸಮರ್ಥ ಅವ್ರ ನಾಮಸ್ಮರಣೆ ಮಾಡಿರಿ.
ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಅಥವಾ ಸ್ವಾಮಿ ಸಮರ್ಥರ ಯಾವುದೇ ಭಕ್ತಿಗೀತೆಗಳು ಬರ್ತಿದ್ದಂದ್ರೆ ಆ ಭಕ್ತಿಗೀತೆಗಳನ್ನ ಅನ್ಕೋತ ಈ ಮಿಶ್ರಣವನ್ನು ತಯಾರು ಮಾಡ್ಕೊಂಡು ನಿಮಗೆ ಎಲ್ಲಿ ನೋವು ಇರ್ತಿತ್ತಲ್ಲ, ಮೊಣಕಾಲು ನೋವಾಗಲಿ, ಸೊಂಟ ನೋವಾಗಲಿ, ಅಥವಾ ಎಷ್ಟೇ ಆ ಹಾಸ್ಪಿಟಲ್ ಟ್ರೀಟ್ಮೆಂಟ್ ಮಾಡಿದೆವು ನಮ್ಗೆ ಈ ನೋವು ಕಡಿಮೆ ಆಕತ್ತಿಲ್ಲ ಅನ್ನೋರ ಈ ಒಂದು ಉಪಾಯ ಕೊನೆಯ ಉಪಾಯ ಅಂತ ಹೇಳಿ ಮಾಡಿ ನೋಡಿರಿ. ಖಂಡಿತ ನಿಮ್ಗೆ ಇದರಿಂದ ಪ್ರಚಿತಿ ಬರ್ತೈತಿ ಮತ್ತು ನಿಮ್ಗೆ ಇದರಿಂದ ಬದಲಾವಣೆ ಆಗ್ತೈತಿ. ಹಾಗಾಗಿ ಈ ಒಂದು ಮಿಶ್ರಣವನ್ನು ನೀವು ಹಚ್ಕೋರಿ. ಗೋಮೂತ್ರ ಅಂತೂ ಯಾವುದೇ ಒಂದು ಪೂಜಾ ಸಾಹಿತ್ಯ ಅಂಗಡಿಯಾಗ ಸಿಗ್ತಾವೆ. ಇರಿವಿದನ್ನ ಮಣ್ಣು ಇರ್ತಿತ್ತಲ್ಲ, ಅದನ್ನು ನೀವು ಹುಡುಕಬೇಕು. ಹುಣಸೆ ಹಣ್ಣಿನ ಗಿಡ ಎಲ್ಲ ಕಡೆ ಇರ್ತವೆ, ಆ ಹುಣಸೆ ಹಣ್ಣಿನ ಎಲೆ ಕೂಡ ಸಿಗ್ತವೆ. ಆಕಳ ತುಪ್ಪ ಪ್ರತಿಯೊಬ್ಬರು ಮನ್ಯಾಗ ಇರ್ತೈತಿ ಅಂತ ಭಾವಿಸ್ಕೋದೇನೆ. ಮತ್ತು ಲಿಂಬೆಹಣ್ಣು, ಇಷ್ಟೇ ಸಾಹಿತ್ಯಗಳು ನಮ್ಮ ಮನ್ಯಾಗಿರುವಂಥ ಒಂದು ಸಾಹಿತ್ಯಗಳು ಇದಾವೆ. ಹಾಗಾಗಿ ಇದರಿಂದ ನಮ್ಗೆ ಒಂದು ನೋವಿನಿಂದ ಮುಕ್ತಿ ಆಗೋದ್ರಿಂದ ಮಾಡಿ ನೋಡಿರಿ. ಖಂಡಿತ ಇದರಿಂದ ನಿಮ್ಗೆ ಈ ನೋವು ಏನಿರ್ತೈತಿಲ್ಲ ಕಡಿಮೆ ಆಗ್ತೈತಿ. ಮತ್ತು ಇದ್ರ ಜೊತೆಗೆ ಏನೇನು ಸೇವಾ ಮಾಡ್ಬೇಕಂದ್ರೆ ನೀವು ಡೈಲಿ ನೋಡಿರಿ ನಿಮ್ದು ಅಥವಾ ನಿಮ್ಮ ಡೈಲಿ ಏನಕ್ಕೆ ಬೆಳಗ್ಗೆ ಮಾಡಿರಿ ನಡಿತೈತಿ ಅಥವಾ ಸಾಯಂಕಾಲ ಮಾಡಿರಿ, ಆದರೆ ಈ ಸೇವೆಯನ್ನು ನೀವು ಡೈಲಿ ಮಾಡ್ಬೇಕು. ಶ್ರೀ ಸ್ವಾಮಿ ಸಮರ್ಥವರ 3 ಮಾಲೆ ಜಪ, 3 ಮಾಲೆ, ಒಂದು ಮಾಲೆ ಅಂದ್ರೆ 108. ಹಾಗಾಗಿ 3 ಮಾಲೆ ಜಪನ ನೀವು ಡೈಲಿ ಮಾಡಬೇಕು. ಅದ್ರ ಜೊತೆಗೆ 11 ಸಲ ತಾರಕ್ ಮಂತ್ರ, ತಾರಕ್ ಮಂತ್ರ ಪಠಣೆ ಮಾಡ್ಕತ್ರಿ ಅಥವಾ ತಾರಕ್ ಮಂತ್ರ ಸ್ಟಾರ್ಟಿಂಗ್ ಹಚ್ಚಿ ಕೇಳ್ರಿ, ಆಮೇಲೆ ನಿಮ್ಗೆ ಅದು ರೂಢಿ ಆಗ್ತೈತಿ. ಆ ತಾರಕ್ ಮಂತ್ರ ಪಠಣೆ ಮಾಡೋತ್ನಾಗ ನೀವು ಒಂದು ಸಣ್ಣ ಗ್ಲಾಸ್ದಾಗ ನೀರನ್ನು ತುಂಬ್ಕೊಂಡು ಇಟ್ಕೊಂಡು ಅದ್ರ ಮ್ಯಾಗ ನಿಮ್ಮ ಬಲಗೈಯನ್ನು ಇಟ್ಟು ನೀವು ತಾರಕ್ ಮಂತ್ರವನ್ನು ಅನ್ನಕ್ಕೆ ಸ್ಟಾರ್ಟ್ ಮಾಡಿ, ಅಥವಾ ನಿಮ್ಮ 3 ಬೆರಳನ್ನು ಆ ಗ್ಲಾಸ್ದಾಗ ಎದ್ದಿ ತಾರಕ್ ಮಂತ್ರ ಅನ್ನಕ್ಕನ್ನು ಸ್ಟಾರ್ಟ್ ಮಾಡಿರಿ. ನಿಮ್ಮ 11 ಸಲ ಆ ತಾರಕ್ ಮಂತ್ರ ಸಂಪೂರ್ಣವಾಗಿ ಸೇವೆ ಆದ ಕೂಡಲೇ ಆ ತಾರಕ್ ಮಂತ್ರದ ನೀರು ಏನಿರ್ತಲ್ಲ ಸಂಪೂರ್ಣವಾಗಿ ನೀವು ಕುಡಿದು ಬಿಡ್ರಿ. ಇದರಿಂದ ಏನು ತಾರಕ್ ಮಂತ್ರ ತೀರ್ಥನೂ ರೆಡಿ ಆಗ್ತೈತಿ ಮತ್ತು ತಾರಕ್ ಮಂತ್ರ ಸೇವೆಯನ್ನು ಸ್ವಾಮಿ ಮಹಾರಾಜರಿಗೆ ಸಮರ್ಪಣೆ ಆಗ್ತೈತಿ. ಇಷ್ಟು ಸೇವೆಯನ್ನು ನೀವು ಮಾಡ್ಕತ್ರಿ ಅಂದ್ರೆ ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಈ ಸೇವೆಯನ್ನು ಮಾಡ್ಕತ್ರಿ ಅಂದ್ರೆ 100% ನೀವು ಸಂಧಿವಾತ ಅಥವಾ ಆ ಗುಡ್ಗಾಲ್ ನೋವು, ಮೊಣಕಾಲು ನೋವು, ಏನು ಸೊಂಟ ನೋವಿನಿಂದ ಬಳಲ್ತಿರ್ತಾರಲ್ಲ, ಇದರಿಂದ ಖಂಡಿತವಾಗಿ ನೀವು ಮುಕ್ತಿಯನ್ನು ಪಡ್ಕೋತೀರಿ. ಈ ಸೇವೆಯನ್ನು ಭಕ್ತಿಯಿಂದ ಮತ್ತು ಶ್ರದ್ಧೆ ಮತ್ತು ಸ್ವಾಮಿ ಮಹಾರಾಜರ ಮ್ಯಾಗ ವಿಶ್ವಾಸ ಇಟ್ಟು ಸೇವೆಯನ್ನು ಮಾಡಿ ನೋಡ್ರಿ. ಖಂಡಿತ ನಿಮ್ಗೆ ಇದರಿಂದ ಬದಲಾವಣೆ, ನಿಮ್ಮ ಆರೋಗ್ಯದಾಗ ಸುಧಾರಣೆ ಆಗ್ತೈತಿ. ಮತ್ತು ಇದೆಲ್ಲ ನಾ ಸ್ವತಃ ಯಾವುದೂ ಹೇಳ್ಕತ್ತಿಲ್ಲ, ಗುರು ಮಾವುಲಿಯವರು ಸ್ವಾಮಿ ಸಮರ್ಥ ಅವ್ರ ಕೇಂದ್ರದಾಗ ಹೇಳಿದಂಥ ಒಂದು ಸೇವೆ ಐತಿ. ಮತ್ತು ನಾ ಅನೇಕ ಜನರು ನೋಡಿದ ಸ್ವಾಮಿ ಸಮರ್ಥ ಅವ್ರ ಕೇಂದ್ರದಾಗ ಈ ಒಂದು ಸೇವೆ ಅಥವಾ ಈ ಒಂದು ಉಪಾಯ ಮಾಡಿ ಅವರ ಇಂಥ ಒಂದು ನೋವಿನಿಂದ ಮುಕ್ತ ಆಗಿದ್ದಾರೆ. ಹಾಗಾಗಿ ಇದರಿಂದ ಎಲ್ಲರಿಗೂ ಒಂದು ಉಪಯೋಗ ಆಗ್ತೈತಿ ಅನ್ನೋ ಒಂದು ಉದ್ದೇಶದಿಂದ ಈ ಸೇವೆಯನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೆ. ನಿಮ್ಗೆ ನಿಮ್ಮ ಆಜು ಬಾಜು ಯಾರೇ ಒಂದು ಇಂಥ ನೋವಿನಿಂದ ಬಳಲ್ತಿದ್ರಂದ್ರೆ ಅವ್ರಿಗೂ ಈ ಸೇವೆಯನ್ನು ಹೇಳ್ರಿ ಮತ್ತು ಈ ಸೇವೆಯನ್ನು ಮಾಡಿ ಅವ್ರಿಗೆ ಒಂದು ಅನುಭವ ಬಂದಂದ್ರೆ ಶೇರ್ ಮಾಡಿರಿ ಪ್ಲೀಸ್. ಇದರಿಂದ ಅನೇಕ ಜನರ ಸೇವೆಯನ್ನು ಪ್ರಸಾರ ಮಾಡ್ತಾರೆ ಮತ್ತು ಸೇವೆಯನ್ನು ಮಾಡ್ತಾರೆ ಮತ್ತು ಪ್ರಸಾರ ಮಾಡಿರಿ. ಇದರಿಂದ ಒಂದಿಬ್ಬರು ಜನರಿಗೂ ನೋವು ಕಡಿಮೆ ಆದರೆ ಸ್ವಾಮಿ ಮಹಾರಾಜರ ಆಶೀರ್ವಾದ ಅಥವಾ ಸ್ವಾಮಿ ಮಹಾರಾಜರ ಸೇವೆ ಮಾಡಿದ ಪುಣ್ಯ ನಿಮಗೂ ಬರ್ತೈತಿ. ಮತ್ತು ಹೆಚ್ಚಿನ ಪ್ರಮಾಣದ ಸ್ವಾಮಿ ಸೇವೆಯನ್ನು ಪ್ರಸಾರ ಮಾಡಿರಿ. ಇವತ್ತಿನ ಆದ ಸಣ್ಣ ಸೇವೆಯನ್ನು ಶ್ರೀ ಸ್ವಾಮಿ ಸಮರ್ಥವರು ಸಮರ್ಪಣೆ ಮಾಡ್ಕೋದಿನಿ. ಹೊಸವಾಗಿ ಯಾರ್ಯಾರು ನೋಡ್ಕೋದಿಲ್ಲ ಅವರೆಲ್ಲರೂ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಹೆಚ್ಚಿನ ಪ್ರಮಾಣದ ಶೇರ್ ಮಾಡಿರಿ. ಮತ್ತು ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಸೇವೆ ಆಗಲಿ, ಒಂದು ನಮ್ಮ ನೌಕರಿದಾಗ ಪ್ರಮೋಷನ್ ಆಗಲಿ, ಅಥವಾ ನಾವು ಯಾವುದೇ ಒಂದು ಸ್ಪರ್ಧಾತ್ಮಕವಾಗಿ ಪರೀಕ್ಷೆಯನ್ನು ನೀಡ್ಕತ್ತು ಅಂದ್ರೆ ಅಲ್ಲಿಯೂ ನಾವು ಯಶಸ್ವಿ ಆಗುವುದಕ್ಕೆ ಅನೇಕ ಸೇವೆಗಳಿದ್ದವು, ಅವೆಲ್ಲ ನಾನು ಶೇರ್ ಮಾಡ್ಬೇಕು ಅನ್ನೋದೈತಿ. ನಿಮ್ಮ ಕಮೆಂಟ್ ಅಥವಾ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ನನ್ನ ಕಮೆಂಟ್ ಮುಖಾಂತರ ಹಾಕ್ರಿ. ಯಾಕಂದ್ರೆ ಎಲ್ಲವನ್ನೂ ನಾ ಶೇರ್ ಮಾಡಿ ಅಂದ್ರೆ ನೋಡೋರ ಯಾವ ರೀತಿ ನೋಡೋರು ಇರ್ಬೇಕು ಅಥವಾ ಅವ್ರಿಗೆಲ್ಲರಿಗೂ ಒಂದು ಯೂಸ್ ಆಗಬೇಕು. ಹಾಗಾಗಿ ಈ ಸೇವೆಗಳ್ನ ನನಗೆ ಎಷ್ಟು ಗುರ್ತಿದೆ ಅಷ್ಟು ಸೇವೆಗಳ್ನ ನಾ ಈ ಚಾನಲ್ ಮುಖಾಂತರ ಶೇರ್ ಮಾಡ್ಕೋದೇನೋ. ನಿಮಗೆ ಹೇಗೆ ಅನಿಸ್ತೈತಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮುಖಾಂತರ ಹಾಕ್ರಿ. ಮತ್ತು ಶ್ರೀ ಸ್ವಾಮಿ ಸಮರ್ಥವನ್ನು ಜಯಘೋಷವನ್ನು ಹಾಕ್ರಿ. ಶ್ರೀ ಸ್ವಾಮಿ ಸಮರ್ಥ.